ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರಿಗೆ ನೋಡಿ, ನಿಮ್ಮ ರಾಶಿಯಿಂದ ಕರ್ಮಾಧಿಪತಿ ಶನೈಶ್ಚರ ಲಾಭದಲ್ಲಿದ್ದಾನೆ. ಇಡೀ ವರ್ಷ ಲಾಭ. ಅಲ್ಲಿ ಶಾಸ್ತ್ರದಲ್ಲೊಂದು ಮಾತಿದೆ, ಬಹ್ವಾಯು ಸ್ಥಿರ ಸಂಪದಾಯ ಅಂತ. ಅಂದರೆ ಹೆಚ್ಚಿನ ಸಂಪತ್ತನ್ನು ಗಳಿಸ್ತೀರಾ, ಯಾವುದೇ ಕಾರಣಕ್ಕೆ ನಿಮಗೆ ಆರೋಗ್ಯದಲ್ಲಿ ತೊಡಕುಗಳುಂಟಾಗೋದಿಲ್ಲ, ಆಯಸ್ಸು ಹೆಚ್ಚಾಗುತ್ತೆ. ಶನೈಶ್ಚರ ಆಯುಷ್ಕಾರಕ ಅಲ್ವ, ಅವನ ಲಾಭದಲ್ಲಿದ್ದಾಗ ಯಾವುದೇ ತೊಡಕುಗಳುಂಟಾಗೋದಿಲ್ಲ. ಜೊತೆಗೆ ಮೇ ಈ ವ ಈ ಒಂದು ಸಂವತ್ಸರದ ಪ್ರಾರಂಭದಲ್ಲಿ ನಿಮಗೆ ಬರ್ತಕ್ಕಂಥ ಬಂಗಾರದ ಉಡುಗೊರೆ, ಗುರು ದ್ವಿತೀಯಕ್ಕೆ ಹೋದರೆ ಅದು ಗುರುಬಲ ಅಂತ ಕರೀತಾರೆ. ಹೀಗಾಗಿ ಮನೆಯಲ್ಲಿ ಮಂಗಳ ಕಾರ್ಯಗಳು ಏರ್ಪಾಡಾಗ್ತಕ್ಕಂಥದ್ದು. ದ್ವಿತೀಯದಲ್ಲಿ ವಾಗ್ಮೀ ಭೋಜನ ಸಾರವಾಂಶ ವಿತ್ತೇ ಧನಿ ಕೋವಿದ ಅಂತ ಹೇಳುತ್ತೆ. ಹೀಗಾಗಿ ಹಣಕಾಸಿನ ಚಟುವಟಿಕೆಗಳು ತುಂಬ ಚೆನ್ನಾಗಿ ಆಗ್ತಕ್ಕಂಥದ್ದು, ಹಣಕ್ಕೆ ಕೊರತೆ ಇರೋದಿಲ್ಲ. ನಂತರದಲ್ಲಿ ಅಂದುಕೊಂಡಾಗ ನೀವು ಏನನ್ನು ಬಯಸ್ತೀರೋ ಆ ಬಯಸಿದ್ದು ಸಿಗ್ತಕ್ಕಂಥ ಸಾಧ್ಯತೆ. ಜೊತೆಗೆ ಅನ್ನ ಸಮೃದ್ಧಿ, ಕುಟುಂಬದಲ್ಲಿ ಯಾವುದೇ ರೀತಿ ಅನ್ನಕ್ಕಾಗಲಿ ನೀವು ಜೀವನ ಮಾಡ್ತಕ್ಕಂಥದ್ದು ನಾವು ಯಾಕಾಗಿ? ಹೊಟ್ಟೆಗಾಗಿ, ಗೇಣು ಬಟ್ಟೆಗಾಗಿ ಅಂತ ಹೇಳಿಲ್ವಾ? ಹೀಗಾಗಿ ಹೊಟ್ಟೆ ಬಟ್ಟೆ ತುಂಬ ಚೆನ್ನಾಗಿರಬೇಕು. ಆ ಮಟ್ಟಕ್ಕೆ ಮೇಷರಾಶಿಯವರಿಗೆ ತುಂಬ ಚೆನ್ನಾಗಿರ್ತದೆ. ಮತ್ತು ವಿದ್ಯಾರ್ಥಿಗಳಿಗೆ ತುಂಬ ವಿಶೇಷವಾದ ಸಾಧನೆ ಮಾಡಲಿಕ್ಕೆ ಅವಕಾಶ ಇರತಕ್ಕಂಥ ವರ್ಷವಾಗಿದೆ. ಹೀಗಾಗಿ ನೀವು ಹೆಚ್ಚಿನ ಅಧ್ಯಯನಕ್ಕೆ ತೊಡಕೊಳ್ಳಿ. ಮಾತು ನೋಡಿ, ಮ ದ್ವಿತೀಯದಲ್ಲಿ ಮಾ ಗುರುವಿದ್ದರೆ ಗೌರವಯುತವಾದ ಗುರುತರವಾದ ಮಾತುಗಳನ್ನು ಆಡ್ತಾರೆ ಅಂತ. ಹೀಗಾಗಿ ನಿಮ್ಮ ಮಾತೇ ನಿಮಗೆ ಬಂಡವಾಳ. ಆ ರೀತಿಯಲ್ಲಿ ಉಪನ್ಯಾಸಕರಿಗಾಗಬಹುದು ಅಥವಾ ವಿದ್ಯಾರ್ಥಿಗಳಿಗಾಗಬಹುದು ಅಥವಾ ಇನ್ಯಾವುದೋ ರಿಸರ್ಚ್ ಇಂಥ ಕ್ಷೇತ್ರಗಳಲ್ಲಿ ಕೆಲಸ ಮಾಡೋರಿಗೆಲ್ಲ ತುಂಬ ಚೆನ್ನಾಗಿ, ಸಾಧಕರಿಗೆ ಒಳ್ಳೆಯ ಒಂದು ವಿಶೇಷವಾದ ವರ್ಷ ಅಂತ ಪರಿಗಣನೆ ಮಾಡಬಹುದು. ವೃತ್ತಿಗೆ ವಿಶೇಷವಾದ ಮಾನ್ಯತೆ ಸಿಗುತ್ತೆ, ಮಾತಿಗೆ ಮೌಲ್ಯ ಬರುತ್ತದೆ. ಇಂತಹ ಸಂದರ್ಭದಲ್ಲಿ ಮೇಷರಾಶಿಯವರಿಗೆ ತೊಡಕುಗಳೇನು? ತೊಡಕುಗಳಿಲ್ಲದಿಲ್ಲ. ಯಾಕೆಂದರೆ ವ್ಯಯದಲ್ಲಿರ್ತಕ್ಕಂಥ ರಾಹು ಮತ್ತು ಷಷ್ಠದ ಕೇತು ಕಣ್ಣಿನ ಬಾಧೆಯನ್ನು ಉಂಟು ಮಾಡ್ತಾನೆ. ಅಪವ್ಯಯ, ಅನಗತ್ಯವಾಗಿ ಖರ್ಚು ಮಾಡಿಸ್ಬಿಡ್ತಾರೆ ಇವರಿಬ್ಬರು. ಹೀಗಾಗಿ ಸ್ವಲ್ಪ ಜಾಗ್ರತೆ ಇರಲಿ. ಸಾಲದ ಸುಳಿಗೆ ಸಿಕ್ಕಾಕೊಳ್ಳೋ ಸಾಧ್ಯತೆ ಕೂಡ ಇರ್ತದೆ. ಇದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸಿ. ಕುಜನ ಸಂಚಾರ ತುಂಬ ಚೆನ್ನಾಗಿದೆ, ಯಾಕೆಂದರೆ ರಾಶ್ಯಾಧಿಪತಿ ಕುಜ ಅಲ್ವಾ. ಹೀಗಾಗಿ ಅವನ ಸಂಚಾರ ಚೆನ್ನಾಗಿರೋದ್ರಿಂದಾಗಿ ಹೆಚ್ಚಿನ ಅನುಕೂಲಗಳು ಉಂಟಾಗುತ್ತೆ. ಪ್ರಾರ್ಥನೆಗೆ ಈ ಇಡೀ ವರ್ಷ ನೀವು ಯಾವ ದೇವರಿಂದ ನಾವು ಸಂಕಟದಿಂದ ಹೊರಗೆ ಬರ್ತೀವಪ್ಪ ಅಂತಂದರೆ ಒಂದು ನಾಗ ಪ್ರಾರ್ಥನೆ, ನಾಗ ಕವಚವನ್ನು ಕೇಳಿಸ್ಕೊಳ್ತಕ್ಕಂಥದ್ದು, ಸುಬ್ರಹ್ಮಣ್ಯ ಸನ್ನಿಧಾನ ಅಥವಾ ಸುಬ್ರಹ್ಮಣ್ಯ ಕ್ಷೇತ್ರ ದರ್ಶನ ಮಾಡ್ತಕ್ಕಂಥದ್ದು ತುಂಬ ಒಳ್ಳೆಯದು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.